ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಏನಪ್ಪಾ ಅಂತಂದ್ರೆ, ನಿನ್ನೆ ಬಿಗ್ ಬಾಸ್ ಮನೇಲಿ ತ್ರಿವಿಕ್ರಮ್ ಅವ್ರಿಗೆ ಮೋಸ. ಆ ಮೋಸ ಮಾಡಿದ್ದು ಯಾರು? ನಮ್ಮ ಹನುಮಂತು ಅವರ ಅಥವಾ ಭವ್ಯ ಅವರ? ಯಾರಿಂದ ತ್ರಿವಿಕ್ರಮ್ ಅವ್ರಿಗೆ ಮೋಸ ಆಗಿದೆ? ಅದ್ರ ಜೊತೆಗೆ ನಿನ್ನೆ ಬಿಗ್ ಬಾಸ್ ಮನೇಲಿ ಮೂರು ಟಾಸ್ಕ್ಗಳನ್ನು ಆಡಿಸಲಾಗಿದೆ. ಆ ಒಂದು ಟಾಸ್ಕ್ಗಳಲ್ಲಿ ಯಾರ್ಯಾರ ಪರ್ಫಾರ್ಮೆನ್ಸ್ ಯಾವ ರೀತಿ ಇತ್ತು, ಯಾರೆಲ್ಲ ಯಾವ ರೀತಿ ಆಟ ಆಡಿದ್ರು, ಈ ಒಂದಷ್ಟು ಮಾಹಿತಿಗಳ ಜೊತೆಗೆ ಈ ಒಂದು ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಯಾಕಂದ್ರೆ ನಾನು ನೆಕ್ಸ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಿನ್ನೆ ಬಿಗ್ ಬಾಸ್ ಮನೇಲಿ ಮೂರು ಟಾಸ್ಕ್ಗಳನ್ನು ಆಡಿಸಲಾಗಿತ್ತು. ಆ ಮೂರು ಟಾಸ್ಕ್ಗಳಲ್ಲಿ ಮೊದಲ ಟಾಸ್ಕ್ನ ಮೊದಲ ಅಭ್ಯರ್ಥಿ, ಮೊದಲ ಕಂಟೆಸ್ಟೆಂಟ್ನ ಚೂಸ್ ಮಾಡುವಂಥ ಕೆಲಸ ನಮ್ಮ ಹನುಮಂತು ಅವರಿಗೆ ವಹಿಸಿದ್ರು. ಹಾಗಾಗಿ ನನ್ನನ್ನು ಚೂಸ್ ಮಾಡು, ನನ್ನನ್ನು ಚೂಸ್ ಮಾಡು ಅಂತ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಹನುಮಂತು ಅವರ ಹತ್ರ ಬಂದು ಸಮಜಾಯಿಷಿ ಕೊಟ್ಟರು, ರಿಕ್ವೆಸ್ಟ್ ಮಾಡ್ಕೊಂಡ್ರು. ಇದೇ ರೀತಿ ಅದಾದ್ಮೇಲೆ ಕೊನೆಯಲ್ಲಿ ಭವ್ಯ ಅವರು ಕೂಡ ಬಂದು ನಾನು ಮಾಡಿರೋ ತಪ್ಪುಗಳನ್ನೆಲ್ಲ ತಿದ್ಕೊಳ್ಳೋದಕ್ಕೆ ಇದೊಂದು ಅವಕಾಶ, ದಯವಿಟ್ಟು ನನ್ನನ್ನು ಚೂಸ್ ಮಾಡಿ ಅಂತ ಒಂದಷ್ಟು ಕೇಳ್ಕೊಂಡ್ರು. ಇವರೆಲ್ಲರ ಮಾತುಗಳನ್ನ ಕೇಳಿದ ನಂತರ ಹನುಮಂತು ಅವರು ಸ್ವತಃ ಬಿಗ್ ಬಾಸ್ ಹತ್ರ ಹೋಗಿ ಸ್ವತಃ ಬಿಗ್ ಬಾಸ್ ಮುಂದೆ ನಿಂತು ಅಲ್ಲಿ ಅವರು ಚೂಸ್ ಮಾಡುವಂಥ ವ್ಯಕ್ತಿ ಫಸ್ಟ್ ಕ್ಯಾಂಡಿಡೇಟ್ ಯಾರಪ್ಪ ಅಂತಂದ್ರೆ ನಮ್ಮ ಭವ್ಯ ಅವ್ರನ್ನ ಚೂಸ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಅವರು ಬದಲಾಗೋದಕ್ಕೆ ಒಂದು ಅವಕಾಶ ಕೇಳ್ತಾ ಇದ್ದಾರೆ, ನಾನು ಅವರಿಗೆ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದಾದ ನಂತರ ಭವ್ಯ ಅವ್ರನ್ನ ಚೂಸ್ ಮಾಡ್ತಾರೆ. ಭವ್ಯ ಅವರು ಅವರೊಟ್ಟಿಗೆ ಅವರ ಆಪೋಸಿಟ್ ಅಲ್ಲಿ ಆಡ್ತಕ್ಕಂಥ ಕ್ಯಾಂಡಿಡೇಟ್ಗಳನ್ನ ಚೂಸ್ ಮಾಡಬೇಕಾಗಿತ್ತು. ಆ ರೀತಿ ಭವ್ಯ ಅವರು ಚೂಸ್ ಮಾಡಿದ್ದು ಮೋಕ್ಷಿತಾ ಅವರು, ಮತ್ತೆ ರಜತ್ ಅವರು, ಗೌತಮಿ ಅವರು. ಈ ಮೂರು ಜನ ನನ್ನ ಆಪೋಸಿಟ್ ಪರ್ಸನ್ಸ್ ನನ್ನ ಜೊತೆ ಆಟ ಆಡೋದಕ್ಕೆ ಮೊದಲ ಟಾಸ್ಕ್ನಲ್ಲಿ ಅಂತ ಅವರು ಚೂಸ್ ಮಾಡಿದ್ರು. ಅದಾದ ನಂತರ ಆಟ ಶುರುವಾಗುತ್ತೆ. ಒಂದು ಆಟದ ನಿಯಮ ಮತ್ತೆ ಆ ಒಂದು ಆಟದ ರೂಲ್ಸ್ ಸಿಕ್ಕಾಪಟ್ಟೆ ರಿಸ್ಕಿ ಆಗಿರುತ್ತೆ. ಅದ್ರ ಜೊತೆಗೆ ಆಟ ತುಂಬಾ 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 ಡೇಂಜರಸ್ ಆಗಿರುತ್ತೆ. ಪಾದಕ್ಕೆ ಎಣ್ಣೆನ ಹಚ್ಕೋಬೇಕು. ಅದಾದ ನಂತರ ಅಲ್ಲೊಂದು ಹಗ್ಗ ಇರುತ್ತೆ. ಆ ಹಗ್ಗದ ಮೂಲಕ ಒಂದು ಜಾರು ಬಂಡೆ ಮೇಲೆ ಹತ್ಬಿಟ್ಟು ಹೋಗಿ ಅಲ್ಲಿ ಮರದ ತುಂಡುಗಳಿರುತ್ತೆ, ಅದನ್ನ ತಗೊಂಡು ಬಂದ್ಬಿಟ್ಟು ನಮಗೆ ಯಾರು ಇಷ್ಟ ಆಗಲ್ವೋ ನಮ್ಮ ಅಪೋಸಿಟ್ ಪರ್ಸನ್ಸ್ ಬ್ಯಾಗಲ್ಲಿ ಆ ಒಂದು ಅಲ್ಲೊಂದು ಬುಟ್ಟಿ ಇರುತ್ತೆ ನೋಡಿ, ಅಲ್ಲಿ ಕಾಣಿಸುತ್ತೆ ಆ ಬುಟ್ಟಿ. ಆ ಬುಟ್ಟಿಲಿ ಆ ಮರದ ತುಂಡುಗಳನ್ನ ಹಾಕ್ಬೇಕು. ಯಾರ ಒಂದು ಬುಟ್ಟಿಲಿ ಜಾಸ್ತಿ ಮರದ ತುಂಡುಗಳಿರ್ತವೆ ಅವರು ಸೋತಾಗೆ, ಯಾರ ಬುಟ್ಟಿಲಿ ಕಡಿಮೆ ಇರ್ತವೆ, ಅತಿ ಕಡಿಮೆ, ಅವರು ಗೆದ್ದಾಗೆ. ಇದು ಆಟದ ರೂಲ್ಸ್ ಆಗಿತ್ತು. ಆ ರೀತಿ ಮೊದಲ ಆಟದಲ್ಲಿ ಮೊದಲನೇ ಸಲ ಗೌತಮಿ ಅವರು ಹೊರಗಡೆ ಹೋಗ್ತಾರೆ. ಅದಾದ ನಂತರ ನಮ್ಮ ಮೋಕ್ಷಿತ್ ಅವರು ಮತ್ತೆ ಭವ್ಯ ಅವರು ಇವರಿಬ್ಬರು ಟಾರ್ಗೆಟ್ ಮಾಡಿ ರಜತ್ ಅವ್ರನ್ನ ಹೊರಗಡೆ ಕಳಿಸ್ತಾರೆ. ಅಫ್ಕೋರ್ಸ್ ನನಗೆ ಅದು ಖುಷಿ ಆಯಿತು, ಟು ಬಿ ಫ್ರ್ಯಾಂಕ್. ಬಟ್ ಆ ಒಂದು ಆಟದಲ್ಲಿ ರಜತ್ ಅವರು ಒಬ್ಬರೇ ಹನ್ನೊಂದು ಮರದ ತುಂಡುಗಳನ್ನ ಹಾಕಿರ್ತಾರೆ. ಕಂಪೇರ್ ಇವರಿಬ್ಬರು ಕಂಪೇರ್ ಮಾಡಿದ್ರೆ ಇವರಿಬ್ಬರು ಸೇರಿ ಬಹುಶಃ ಏಯ್ಟೀನ್ ಆರ್ ಸೆವೆಂಟೀನ್ ಏನೋ ಹಾಕಿರ್ತಾರೆ ಇವರಿಬ್ಬರು ಸೇರಿ. ಬಟ್ ರಜತ್ ಅವರು ಒಬ್ಬರೇ ಹನ್ನೊಂದು ಹಾಕಿರ್ತಾರೆ. ಸೊ ಅವರ ಒಂದು ಆಟದ ಶೈಲಿ ಆ ಒಂದು ಆಟದಲ್ಲಿ ತುಂಬಾನೇ ಅಪ್ರಿಷಿಯೇಟ್ ಮಾಡಿದೆ ನಾನು. ಅದಾದ ನಂತರ ಭವ್ಯ ಅವರಿಗೆ ಮತ್ತೆ ಮೋಕ್ಷಿತ್ ಅವರಿಗೆ ಬೀಳುತ್ತೆ. ಅವರಿಬ್ಬರು ಆಡ್ತಾರೆ, ಬಟ್ ಮ್ಯಾಚ್ ಡ್ರಾ ಆಗುತ್ತೆ. ಅದಾದ್ಮೇಲೆ ಅವರಿಗೆ ಮತ್ತೆ ಒಂದು ಚಿಕ್ಕದಾಗಿ ಒಂದು ಗೇಮ್ ಕೊಡ್ತಾರೆ. ಐದು ಮರದ ತುಂಡುಗಳನ್ನ ಕೊಟ್ಟು ಆ ಐದು ಮರದ ತುಂಡುಗಳನ್ನ ಆಪೋಸಿಟ್ ಪರ್ಸನ್ ಬ್ಯಾಗಲ್ಲಿ ಅಥವಾ ಅವರವರ ಒಂದು ಸಾರಿ ಅವರವರ ಒಂದು ಬ್ಯಾಗಲ್ಲಿ ಯಾರು ಬೇಗ ಹಾಕ್ತಾರೆ ಅವ್ರು ಗೆಲ್ತಾರೆ ಅಂತ. ಸೊ ಆ ಒಂದು ಆಟದಲ್ಲಿ ಮೋಕ್ಷಿತ ಅವ್ರು ಗೆಲ್ತಾರೆ ಜಸ್ಟ್ ಒನ್ ಸೆಕೆಂಡಲ್ಲಿ. ಸೊ ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ ಭವ್ಯ ಅವರ ಪರ್ಫಾರ್ಮೆನ್ಸ್ಗೆ ಅವರ ಒಂದು ಆ ಒಂದು ಆಟದಲ್ಲಿ. ಅದಾದ ನಂತರ ಫಸ್ಟ್ ರೌಂಡಲ್ಲಿ ಫಸ್ಟ್ ಟಾಸ್ಕಲ್ಲಿ ಮೋಕ್ಷಿತ ಅವ್ರು ವಿನ್ ಆಗ್ತಾರೆ. ಅದಾದ್ಮೇಲೆ ಎರಡನೇ ಟಾಸ್ಕ್ ಅಂತ ಬರುತ್ತೆ. ಆ ಎರಡನೇ ಟಾಸ್ಕಲ್ಲಿ ಮೋಕ್ಷಿತ ಅವರು ತಮ್ಮ ಆಪೋಸಿಟ್ ಕ್ಯಾಂಡಿಡೇಟ್ಗಳನ್ನ ಕಂಟೆಸ್ಟೆಂಟ್ಗಳನ್ನ ಚೂಸ್ ಮಾಡಬೇಕು, ಅವರೊಟ್ಟಿಗೆ ಆಟ ಆಡ್ತಕ್ಕಂಥ ಕ್ಯಾಂಡಿಡೇಟ್ಗಳು. ಆ ರೀತಿ ಮೋಕ್ಷಿತ ಅವರು ಚೂಸ್ ಮಾಡಿದ್ದು ಯಾರ್ಯಾರನ್ನ ಅಂದರೆ ನಮ್ಮ ಮಂಜಣ್ಣ ಅವ್ರನ್ನ, ಭವ್ಯ ಅವ್ರನ್ನ ಮತ್ತೆ ಧನರಾಜ್ ಅವ್ರನ್ನ. ಇಲ್ಲಿ ಮಂಜಣ್ಣ ಅವರು ಎರಡನೇ ಟಾಸ್ಕಲ್ಲಿ ತುಂಬಾನೇ ಅಗ್ರೆಸಿವ್ ಆಗಿ ಆಡ್ತಾರೆ. ಬಹುಶಃ ನಾನು ಕೊನೆಯಲ್ಲಿ ಬಂದಿದ್ದೀನಿ ಅಥವಾ ನನಗೆ ಕಳಪೆ ಕೊಟ್ಟಿದ್ದಾರೆ, ಈ ಎಲ್ಲ ಒಂದಷ್ಟು ಕಾಣಿಸ್ತಾ ಇದೆ ನನಗೆ ಗೊತ್ತಾಗ್ತಾ ಇಲ್ಲ. ಒಂದಷ್ಟು ಅವರಿಗೆ ಆ ಒಂದು ಅಗ್ರೆಸಿವ್ ಮೈಂಡ್ ಕಾಣಿಸ್ತಾ ಇದೆ ಟಾಸ್ಕ್ಗಳಲ್ಲಿ, ತುಂಬಾನೇ ವೈಲ್ಡ್ ಆಗಿ ಆಡಿದ್ರು. ಅದು ಅವರು ಆ ಒಂದು ಆಟದಲ್ಲಿ ಧನರಾಜ್ ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಫಸ್ಟ್ ಹೊರಗಡೆ ಕಳಿಸ್ಬೇಕು ಅಂತ ಯೋಚನೆ ಮಾಡೋ ಬದಲು ಧನರಾಜ್ ಅವರು ಮತ್ತೆ ಮಂಜಣ್ಣ ಅವರು ಇಬ್ರು ಕೂಡ ಸ್ವಲ್ಪ ತಲೆ ಓಡಿಸ್ಬಿಟ್ಟು ಫಸ್ಟು ಮೋಕ್ಷಿತ ಅವರು ಮತ್ತೆ ಭವ್ಯ ಅವ್ರನ್ನ ಅವರು ಟಾರ್ಗೆಟ್ ಮಾಡಿ ಹೊರಗಡೆ ಕಳಿಸಿದ್ರೆ ಅದಾದ ನಂತರ ಇವರಿಬ್ಬರೇ ಯಾರಾದ್ರೂ ಒಬ್ರು ಉಳ್ಕೋತಾ ಇದ್ರು. ಅದನ್ನ ಸ್ವಲ್ಪ ಅವ್ರು ಯಾಮಾರ್ಬಿಟ್ರು. ಕೊನೆಗೆ ಆ ಒಂದು ಆಟದಲ್ಲಿ ಭವ್ಯ ಅವ್ರು ಗೆಲ್ತಾರೆ ಬುದ್ಧಿವಂತಿಕೆಯಿಂದ. ಅದಾದ ನಂತರ ಥರ್ಡ್ ಟಾಸ್ಕ್ ಅಂತ ಬರುತ್ತೆ. ಈ ಎರಡು ಟಾಸ್ಕ್ಗಳು ತುಂಬಾ ಚೆನ್ನಾಗಿ ನಡೆಯುತ್ತೆ. ಮೂರನೇ ಟಾಸ್ಕಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಮೋಸ ಆಗುತ್ತೆ. ಏನಪ್ಪ ಅದು ತ್ರಿವಿಕ್ರಮ್ ಅವ್ರಿಗೆ ಮೂರನೇ ಒಂದು ಟಾಸ್ಕಲ್ಲಿ ಮೋಸ? ಫಸ್ಟ್ ಆ ಒಂದು ಟಾಸ್ಕ್ ತುಂಬಾನೇ ರಿಸ್ಕಿ ಆಗಿರುತ್ತೆ. ಒಂದು ಬಾಲ್ನ ತಗೋಬೇಕು, ಒಂದು ಕಡ್ಡಿ ಮೇಲೆ ಒಂದು ಬಾಲ್ನ ಇಟ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಬಂದು ಅದಾದ್ಮೇಲೆ ಅಲ್ಲಿ ಇಲ್ಲ ಇನ್ನೂ ಒಂದು ಕೋಲ್ ಇರುತ್ತೆ, ಆ ಒಂದು ಕೋಲ್ನ ಅಟ್ಯಾಚ್ ಮಾಡ್ಕೋಬೇಕು. ಅದಾದ್ಮೇಲೆ ವಾಪಸ್ ಹೋಗ್ಬೇಕು, ಅದೇ ಒಂದು ಕಂಬಿ ಮೇಲೆ ನಡ್ಕೊಂಡು ಹೋಗಿ ವಾಪಸ್ ಹೋಗ್ಬೇಕು. ವಾಪಸ್ ಹೋಗಿ ಅಲ್ಲಿ ಇನ್ನೂ ಒಂದು ಕಂಬಿ ಇರುತ್ತೆ, ಅದನ್ನ ಸೇರಿಸ್ಕೊಂಡು ಮತ್ತೆ ವಾಪಸ್ ಸೇಮ್ ದಾರಿಲಿ ಮತ್ತೆ ವಾಪಸ್ ಬರಬೇಕು. ಬಂದ ಮೇಲೆ ಅಲ್ಲೊಂದು ಹಾವಿನ ಮಾದರಿಯ ಒಂದು ದಾರಿ ಇರುತ್ತೆ. ಆ ಹಾವಿನ ಮಾದರಿಯ ದಾರಿಯಲ್ಲಿ ಬಾಲದಿಂದ ತಲೆಯವರೆಗೂ ಎಲ್ಲೂ ಕೈಯನ್ನ ಮೇಲೆ ಎತ್ತದೇ ಇರೋ ರೀತಿ ಆ ಒಂದು ಬಾಲ್ನ ತಗೊಂಡು ಹೋಗ್ಬೇಕು. ಸೊ ಹಾಗಾಗಿ ತುಂಬಾನೇ ರಿಸ್ಕಿ ಆಗಿತ್ತು ಗೇಮ್. ಆ ಒಂದು ಗೇಮಲ್ಲಿ ಫಸ್ಟ್ ಟೈಮ್ ತ್ರಿವಿಕ್ರಮ್ ಅವ್ರು ಗೆಲ್ತಾರೆ. ತ್ರಿವಿಕ್ರಮ್ ಅವ್ರು ಗೆಲ್ತಾರೆ. ಬಟ್ ಫಸ್ಟ್ ಟೈಮ್ ಆಟ ಆಡಿಸ್ಬೇಕಾದ್ರೆ ನಮ್ಮ ಹನುಮಂತು ಅವರು ರೂಲ್ಸ್ ಏನಂತ ಹೇಳಿರ್ತಾರೆ ಅಂದ್ರೆ, ಫೌಲ್ ಕೊಟ್ರೆ ಅವರ ಪ್ರಕಾರ ಫೌಲ್ ಇತ್ತು ಅಂದ್ರೆ, ಫೌಲ್ ಆಯ್ತು ಅಂದ್ರೆ ಅವರು ಟೈಮ್ ಕೌಂಟ್ ಮಾಡ್ತಾ ಇದ್ರು. ಅವ್ರೇನ್ ಬಿಡ್ತಾ ಇರ್ಲಿಲ್ಲ, ಚಾನ್ಸ್ ಕೊಡ್ತಾ ಇರ್ಲಿಲ್ಲ, ಟೈಮ್ ಕೌಂಟ್ ಮಾಡ್ತಾ ಇದ್ರು. ಹತ್ತು ಸೆಕೆಂಡ್, ಹತ್ತು ಟೈಮ್ನ ಅವ್ರು ಕೌಂಟ್ ಮಾಡ್ತಾ ಇದ್ರು, ಹತ್ತು ನಂಬರ್ನ ಕೌಂಟ್ ಮಾಡೋರು, ಒನ್ ಟೂ ಆ ರೀತಿ ಕೌಂಟ್ ಮಾಡೋರು. ಅದಾದ ನಂತರ ತ್ರಿವಿಕ್ರಮ್ ಅವ್ರು ಗೆದ್ದಿದ್ದು ಬಹುಶಃ ಭವ್ಯ ಅವರಿಗೆ ಉರಿತೋ ಏನೋ ನನ್ಗೆ ಗೊತ್ತಿಲ್ಲ. ತ್ರಿವಿಕ್ರಮ್ ಅವ್ರು ಗೆದ್ದಿರೋ ಖುಷಿ ಅವ್ರ ಮುಖದಲ್ಲಿ ಕಾಣಿಸ್ಲಿಲ್ಲ. First first of all Trivikram ಅವರು ಮತ್ತೆ ಭವ್ಯ ಅವರಿಬ್ಬರು ಸ್ನೇಹಿತರು, ಫ್ರೆಂಡ್ಸ್ ಅಂತ ನಾವೆಲ್ಲ ನೋಡಿದೀವಿ ಇಷ್ಟು ದಿನ. ಬಟ್ ಕೊನೆ ಟೈಮ್ ಅಂತ ಬಂದಾಗ, ಗೆಲುವು ಸೋಲು ಅಂತ ಬಂದಾಗ ಯಾವ ರೀತಿ ಇರ್ತಾರೆ ನಮ್ಮ ಅಕ್ಕಪಕ್ಕದವರೇ, ನಮ್ಮ ಗೆಲುವನ್ನು ಸಹಿಸಲ್ಲ ಅನ್ನೋದು ಅಲ್ಲಿ ಕಾಣಿಸ್ತಾ ಇತ್ತು. ಅದಾದ ನಂತರ ಭವ್ಯ ಅವರು ಒಂದು ಪಾಯಿಂಟ್ನ ಎತ್ತಿ ಹಿಡಿತಾರೆ. ನೀವು ಗೆದ್ದಾಗ ಫೋಲ್ ಕೊಡಬಾರ್ದಿತ್ತು, ಸೊ I mean ಯಾರಾದರೂ ಒಂದು ಫೋಲ್ ಆದಾಗ ಟೈಮ್ ಕೌಂಟ್ ಮಾಡಬಾರ್ದು, ವಾಪಸ್ ಮೊದಲಿಂದ ಶುರು ಮಾಡಿಸ್ಬೇಕು, ನೀವು ಅಲ್ಲಿ ತಪ್ಪು ಮಾಡಿದ್ರಿ ಹನುಮಂತು ಅವರೇ ಅಂತ ಆಟ ಮುಗಿದ ಮೇಲೆ ಹನುಮಂತು ಅವರಿಗೆ ನೆನಪು ಮಾಡ್ತಾರೆ. ಸೊ ಇದು ಆವಾಗ ಹನುಮಂತು ಅವರು ಬಿಗ್ ಬಾಸ್ ಮುಂದೆ ಹೋಗಿ ಕ್ಷಮೆನ ಕೇಳ್ತಾರೆ. ಬಿಗ್ ಬಾಸ್ ನಿರ್ಣಯ ಕೂಡ ಅದೇ ಆಗಿರುತ್ತೆ, ಹೌದು ಈ ಆಟ ತಪ್ಪಾಗಿದೆ, ಹಾಗಾಗಿ ಇನ್ನೂ ಒಂದು ಅವಕಾಶ ಕೊಡು ಹನುಮಂತು ಅಂತ ಕೇಳ್ತಾರೆ. ಯಾಕಂದ್ರೆ ಹನುಮಂತು ಅವರು ನನ್ನಿಂದ ತಪ್ಪಾಗಿದೆ ಬಿಗ್ ಬಾಸ್, ನಾನು ಕರೆಕ್ಟಾಗಿ ಓದ್ಕೊಳ್ಳಿಲ್ಲ ಅನ್ಸುತ್ತೆ, ಆ ಒಂದು ಪಾಯಿಂಟ್ ನಾನು ಮರ್ತುಬಿಟ್ಟೆ, ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾರೆ. ಆ ರೀತಿ ಕೇಳಿದಾಗ ನಮ್ಮ ವಿಕ್ರಮ್ ಅವ್ರಿಗೆ ಬೇಸರ ಆಗುತ್ತೆ. ಗೆದ್ದವ್ರಿಗೆ ಪಾಪ ಮತ್ತೊಂದ್ಸಲ ಆಟ ಆಡಿಸಿ ಅಂದ್ರೆ ಬೇಸರ ಆಗೇ ಆಗುತ್ತೆ. ಅದಾದ ನಂತರ ಎರಡನೇ ಸಲ ಆ ಒಂದು ಗೇಮ್ನ ಮತ್ತೆ ಆಡಿಸ್ತಾರೆ. ಆ ರೀತಿ ಎರಡನೇ ಸಲ ಗೇಮ್ ಆಡಿಸಿದಾಗ ಆ ಒಂದು ಆಟದಲ್ಲಿ ಗೆಲ್ಲೋದು ನಮ್ಮ ಧನ್ರಾಜ್ ಅವರು. ಬಟ್ ತ್ರಿವಿಕ್ರಮ್ ಅವರು ಆಬ್ವಿಯಸ್ಲಿ ಸೋಲ್ತಾರೆ. ಕೊನೆಯದಾಗಲ್ಲ, ಥರ್ಡ್ ಪ್ಲೇಸಲ್ಲಿ ಬರ್ತಾರೆ. ಅದಾದ ನಂತರ ಭವ್ಯ ಅವರು ಎರಡನೇ ಪ್ಲೇಸಲ್ಲಿ ಬಂದಿರ್ತಾರೆ. ಬಟ್ ಅಟ್ಲೀಸ್ಟ್ ಸೆಕೆಂಡ್ ಬಂದೆ ಅನ್ನೋ ಒಂದು ಖುಷಿ ಕಾಣಿಸ್ತಾ ಇತ್ತು. ಆದರೆ ಈ ಮುಂಚೆ ತ್ರಿವಿಕ್ರಮ್ ಅವ್ರು ಗೆದ್ದು ಈ ಸಲ ಥರ್ಡ್ ಪ್ಲೇಸಿಗೆ ಬಂದ್ರಲ್ಲ ಅನ್ನೋ ಒಂದು ಬೇಜಾರು ಅವ್ರ ಮುಖದಲ್ಲಿ ಕಾಣಿಸ್ತಾ ಇರಲ್ಲ. ಆ ಒಂದು ಬೇಜಾರು ಕಾಣಿಸ್ತಾ ಇರಲಿಲ್ಲ. ಈ ಒಂದು ಆಟದಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಮೋಸ ಆಗುತ್ತೆ. ಇದಿಷ್ಟು ನಡೆಯುತ್ತೆ. ಅದಾದ ನಂತರ ಅಲ್ಲಿಂದ ಹೊರಗಡೆ ಹೋದ್ಮೇಲೆ ಆಟದ ವಿನ್ನರ್ ಯಾರು ಅಂತ ಅನೌನ್ಸ್ ಆಗುತ್ತೆ, ಧನರಾಜ್ ಅವರು ಅಂತ ಆಗುತ್ತೆ. ಈ ಮೂರು ಆಟಗಳಲ್ಲಿ ಇನ್ನೂ ಒಂದು ನಾನು ಹೇಳೋದನ್ನ ಏನು ಮರ್ತೆ ಅಂತಂದರೆ, ಎವರಿ ಟಾಸ್ಕಲ್ಲಿ ಯಾರು ಆಡ್ತಾ ಇರ್ತಾರೆ ಅವರನ್ನ ಹೊರತುಪಡಿಸಿ ಮಿಕ್ಕಿದ ಕಂಟೆಸ್ಟೆಂಟ್ ಯಾರು ಖಾಲಿ ಕೂತಿರ್ತಾರೆ ಅವ್ರಿಗೆ ಒಂದು ಪೋಸ್ಟ್ ಬಾಕ್ಸಲ್ಲಿ ಒಂದು ಕಾರ್ಡ್ ಕೊಟ್ಟಿರ್ತಾರೆ. ಆ ಕಾರ್ಡಲ್ಲಿ ಪ್ರತಿಯೊಬ್ಬ ಖಾಲಿ ಕೂತಿರ್ತಕ್ಕಂಥ ಕಂಟೆಸ್ಟೆಂಟ್ ಯಾರು ಗೆಲ್ಲಬಹುದು ಅನ್ನೋ ಒಂದು ಗೆಸ್ನ ಬರೆದಿರಬೇಕು. ಫಾರ್ ಎಕ್ಸಾಂಪಲ್, ಯಾವ ಒಂದು ಕಂಟೆಸ್ಟೆಂಟ್ ಗೆಲ್ಲೋ ಚಾನ್ಸ್ ಇದೆ ಈ ಒಂದು ಟಾಸ್ಕಲ್ಲಿ ಅಂತ ಎವ್ರಿ ಟಾಸ್ಕಲ್ಲಿ ಖಾಲಿ ಕೂತಿದ್ದಂಥ ಕಂಟೆಸ್ಟೆಂಟ್ಗಳು ಗೆಲ್ಲುವಂಥ ಚಾನ್ಸ್ ನನ್ನ ಪ್ರಕಾರ ಇವ್ರು ಆಗಿರ್ಬೋದು ಈ ಒಂದು ಟಾಸ್ಕಲ್ಲಿ ಅಂತ ಗೆಸ್ ಮಾಡಿ ಬರಿಬೇಕು. ಸೊ ಆ ರೀತಿ ಬರೆಯೋ ಪ್ರಯತ್ನದಲ್ಲಿ ಯಾರ್ಯಾರು ಖಾಲಿ ಇರ್ತಾ ಇದ್ರು ಅವರೆಲ್ಲ ಬರಿತಾ ಇದ್ರು. ಬಟ್ ಈ ಒಂದು ಆಟದಲ್ಲೂ ಕೂಡ ಎಲ್ಲರೂ ತ್ರಿವಿಕ್ರಮ್ ಅವರು ಅಂತ ಬರೆದಿದ್ರು. ಮೂರನೇ ಟಾಸ್ಕಲ್ಲಿ ಟು ಬಿ ಫ್ರ್ಯಾಂಕ್ ಒಂದು ಧನರಾಜ್ ಅವರ ಹೆಸರನ್ನ ಎಲ್ಲರೂ ಮೆನ್ಷನ್ ಮಾಡಿರ್ತಾರೆ. ಎರಡನೇ ಟಾಸ್ಕಲ್ಲಿ ಧನರಾಜ್ ಅವರ ಹೆಸರನ್ನ ಎಲ್ಲರೂ ಮೆನ್ಷನ್ ಮಾಡಿರ್ತಾರೆ. ಬಟ್ ಧನರಾಜ್ ಅವರು ಸೋಲ್ತಾರೆ. ಬಟ್ ಅವರಿಗೆ ಧನರಾಜ್ ಅವರಿಗೆ ಮೂರನೇ ಟಾಸ್ಕಲ್ಲಿ ಗೆಲ್ಲುವಂಥ ಅವಕಾಶ ಬರುತ್ತೆ. ಅದು ಎರಡನೇ ಅವಕಾಶ ಬಂದಾಗ ತ್ರಿವಿಕ್ರಮ್ ಅವರಿಗೆ ಮೋಸ ಆಗಿ ಎರಡನೇ ಸಲ ಒಂದು ಟಾಸ್ಕ್ನ ಆಡಿಸಿದಾಗ ಅವರಿಗೆ ಗೆಲ್ಲೋ ಅವಕಾಶ ಬರುತ್ತೆ. ಧನರಾಜ್ ಅವ್ರು ಗೆದ್ದಿದ್ದು ನನಗೂ ಖುಷಿನೇ, ಬಟ್ ತ್ರಿವಿಕ್ರಮ್ ಅವರು ಗೆದ್ದು ಅವರಿಗೆ ಮತ್ತೆ ಎರಡನೇ ಎರಡನೇ ಅವಕಾಶ ಬಂದಾಗ ಅವ್ರಿಗೆ ಮೋಸ ಆಗಿದ್ದು ನನಗೆ ಬೇಜಾರಾಯಿತು. ಈ ಒಂದು ಮಿಸ್ಟೇಕ್ ನಡೆದಿದ್ದು ಯಾರಿಂದ? ಹನುಮಂತು ಅವರಿಂದನ, ಕ್ಯಾಪ್ಟನ್ಶಿಪ್ ಹನುಮಂತಿಂದ. ಬಹುಶಃ ಅವರ ಹೇಳೋ ಪ್ರಕಾರ ನಾನು ಮರ್ತೆ, ನನ್ಗೆ ಗೊತ್ತಾಗ್ಲಿಲ್ಲ ಬಿಗ್ ಬಾಸ್ ಆ ಒಂದು ಪಾಯಿಂಟ್ನ ಅಂತೇಳಿ ಅವ್ರು ಫೋಲ್ ಆದಾಗ ವಾಪಸ್ ಕಳಿಸ್ಬೇಕು. ಬಟ್ ಬಟ್ ಅವರು ಕೂಡ ತಪ್ಪು ಮಾಡಿದ್ದಾರೆ ಅಂತ ನಂಗೆ ಅನಿಸ್ಲಿಲ್ಲ. ಯಾಕಂದ್ರೆ ಅವ್ರು ಫೋಲ್ ಆದಾಗ ಅಟ್ಲೀಸ್ಟ್ ಟೈಮ್ ಕೌಂಟ್ ಮಾಡೋರು, ಟೈಮ್ ಕೌಂಟ್ ಮಾಡೋರು ವಾಪಸ್ ಕಳಿಸಿದ್ರು ಅದೇ ಟೈಮ್ ಆಗುತ್ತೆ, ಅಲ್ಲಿ ಟೈಮ್ ಟೈಮ್ ಕೌಂಟ್ ಮಾಡಿದ್ರು ಅದೇ ಟೈಮ್ ಆಗುತ್ತೆ. ಬಟ್ ಈ ವಿಷಯದಲ್ಲಿ ಭವ್ಯ ಅವರು ಕಡ್ಡಿ ಆಡಿಸಿದ್ರು ಅಂತ ನನ್ನ ಅನಿಸಿಕೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಭವ್ಯ ಅವರು ಪರ್ಟಿಕ್ಯುಲರ್ ಆಗಿ ಇಲ್ಲ ಅದರಲ್ಲಿ ರೂಲ್ಸ್ ಈ ರೀತಿ ಇದೆ ಅಂತ, ಯಾಕಂದ್ರೆ ಅವರು ಆ ಒಂದು ರೂಲ್ಸ್ನ ನೆನಪು ಮಾಡೋದೇ ಆಗಿದ್ದಿದ್ರೆ ಆಟ ಆಡಿಸ್ಬೇಕಾದ್ರೆ ನೆನಪು ಮಾಡ್ಬೋದಿತ್ತು. ಆಟ ಮುಗ್ದು ತ್ರಿವಿಕ್ರಮ್ ಅವ್ರು ಗೆದ್ರು ಅಂತ ಅನೌನ್ಸ್ ಆಗೋ ಟೈಮಲ್ಲಿ ಇಲ್ಲ ಇದರಲ್ಲಿ ರೂಲ್ಸ್ ಈ ರೀತಿ ಇತ್ತು, ಫೌಲ್ ಆದಾಗ ವಾಪಸ್ ಹೋಗ್ಬೇಕು, ನೀವು ಅಲ್ಲೇ ಟೈಮ್ ಕೌಂಟ್ ಮಾಡಿದ್ರಿ ಹನುಮಂತು ಅಂತ ಆ ಟೈಮಲ್ಲಿ ಹೇಳೋ ಅವಶ್ಯಕತೆ ಇರಲಿಲ್ಲ. ಹಾಗಾಗಿ ತ್ರಿವಿಕ್ರಮ್ ಅವರ ಗೆಲುವನ್ನ ಭವ್ಯ ಅವರು ಒಪ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಅವರು ತ್ರಿವಿಕ್ರಮ್ ಅವ್ರು ಗೆದ್ರು ಅಂತ ಗೊತ್ತಾದ ಮೇಲೆ ಈ ಒಂದು ಅನೌನ್ಸ್ಮೆಂಟ್ನ ಮಾಡಿದ್ರು ಅಂತ ನನಗೆ ಅನ್ನಿಸ್ತು ಆ ಒಂದು ಎಪಿಸೋಡ್ನ ನೋಡಿದ್ಮೇಲೆ. ಈ ಒಂದು ವಿಷಯದ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ? ನಿನ್ನೆ ಆ ಒಂದು ಮೂರನೇ ಟಾಸ್ಕ್ ಮತ್ತೊಮ್ಮೆ ಆಡಿಸಿದ್ದು ಭವ್ಯ ಅವರಿಂದನ ಅಥವಾ ಹನುಮಂತ್ ಅವ್ರು ಮಾಡಿದ ಮಿಸ್ಟೇಕಿಂದನ? ಅಫ್ಕೋರ್ಸ್ ಹನುಮಂತ್ ಅವ್ರು ಮಾಡಿದ ಮಿಸ್ಟೇಕಿಂದಾನೆ, ಬಟ್ ಒಪ್ಕೊಳ್ಳೋಣ. ಆದರೆ ಆಟ ಮುಗ್ದೋದ್ಮೇಲೆ ಆ ಒಂದು ರೂಲ್ಸ್ನ ನೆನಪು ಮಾಡಿದ್ದು ಭವ್ಯ ಅವರು ಅಂತ ನನಗನ್ನಿಸ್ತು. ಇದಿಷ್ಟು ನಾನಿವತ್ತು ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದಂಥ ಮಾಹಿತಿಗಳು. ಇದಾದ ನಂತರ ಇಲ್ಲಿಗೆ ವಿಡಿಯೋ ಮುಗೀತು. ನೆಕ್ಸ್ಟ್ ಮುಂದಿನ ಆಟದಲ್ಲಿ ಏನೇನೆಲ್ಲ ನಡೆಯುತ್ತೆ ನಾಳಿನ ಎಪಿಸೋಡಲ್ಲಿ, ಅಂದರೆ ಇವತ್ತು ರಾತ್ರಿ ನಡೀತಕ್ಕಂಥ ಎಪಿಸೋಡಲ್ಲಿ ತ್ರಿವಿಕ್ರಮ್ ಅವರಿಗೆ ಮತ್ತು ಭವ್ಯ ಅವರಿಗೆ ಜಗಳ ನಡೆದಿದೆ. ಸೊ ಅವರಿಬ್ಬರಿಗೂ ಅಪೋಸಿಟ್ ಆಗಿದ್ದಾರೆ. ಅವರಿಬ್ಬರು ಒಂದು ಜಗಳ ಶುರು ಆಗುತ್ತೆ ಈ ಒಂದು ಎಪಿಸೋಡಲ್ಲಿ, ಇವತ್ತು ರಾತ್ರಿ ನಡೀತಕ್ಕಂಥ ಎಪಿಸೋಡಲ್ಲಿ. ಆ ಒಂದಷ್ಟು ಮಾಹಿತಿಗಳ ಜೊತೆಗೆ ನಾಳೆ ಬೆಳಗ್ಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಒಂದಷ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ಗಳನ್ನ ಕಲೆಕ್ಟ್ ಮಾಡಿಕೊಂಡು. ಅಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಾಯ್ತಾ ಇರಿ. Thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.